ರಾಜಕಾಲುವೆ ಒತ್ತುವರಿ ತೆರವಿಗೆ ಮುಂದಾದ ಅಧಿಕಾರಿಗಳು ತಿಪ್ಟೂರು ನಗರದ ಹಮಾನಿಕೆರೆಗೆ ನೂರಾರು ವರ್ಷಗಳಿಂದ ನೀರು ಹರಿದು ಬರಲು ಇದ್ದ ರಾಜಕಾಲುವೆಗಳನ್ನು ಒತ್ತುವರಿ ಮಾಡಲಾಗಿತ್ತು ಇದೀಗ ನ್ಯಾಯಾಲಯದ ಆದೇಶದಂತೆ ರಾಜಕಾಲುವೆ ಒತ್ತುವರಿ ತೆರವುಗೊಳಿಸಲು ಅಧಿಕಾರಿಗಳು ಮುಂದಾಗಿರುವ ಘಟನೆ ತಿಪ್ಟೂರಿನಲ್ಲಿ ನಡೆದಿದೆ ಅನಾದಿ ಕಾಲದಿಂದಲೂ ಇದ್ದ ಮೂರು ರಾಜಕಾಲುವೆಗಳನ್ನು ಮಾರನೆಗೆರೆ ಹಳ್ಳ ಹೂವಿನಹಳ್ಳ ಹಳ್ಳ ಮತ್ತು ಹದ್ದಿನ ಗಿಡದ ಹಳ್ಳ ಎಂದು ಗ್ರಾಮೀಣ ಭಾಷೆಯಲ್ಲಿ ಕರೆಯುತ್ತಿದ್ದರು ಇದೀಗ ಈ ಹದ್ದಿನ ಗಿಡದ ಹಳ್ಳದ ರಾಜಕಾಲುವೆಯನ್ನು ಡಬಲ್ ಇ ಅಧಿಕಾರಿ ದೊಡ್ಡಯ್ಯ ನಗರಸಭೆ ಪೊಲೀಸ್ ಇಲಾಖೆ ಹಾಗೂ ಸರ್ವೆ ಇಲಾಖೆಯ ಸಹಯೋಗದೊಂದಿಗೆ ಉಳಿಯಾರು ರಸ್ತೆಯಿಂದ ತಿಪಟೂರು ಅಮಾನಿಕೆರೆಯವರೆಗೆ ನಲವತ್ತು ಅಡಿ ಹಗಲ ನಾಲ್ಕರಿಂದ ಐದು ಅಡಿ ಆಳದ ರಾಜಕಾಲುವೆಗೆ ಮರು ಹುಟ್ಟುಕೊಡಲು ಮುಂದಾಗಿದ್ದಾರೆ ಕಾಮಗಾರಿ ನಡೆಯುತ್ತಿದ್ದ ಸಂದರ್ಭದಲ್ಲಿ ಮಾತನಾಡಿದ ಅಧಿಕಾರಿ ದೊಡ್ಡಯ್ಯನವರು ಕಳೆದ ಬಾರಿ ಸುರಿದಂತಹ ಭಾರೀ ಮಳೆಗೆ ನಗರದ ಪ್ರದೇಶದ ಕೆಲ ಜಾಗಗಳಲ್ಲಿ ಅಪಾರ ಪ್ರಮಾಣದ ಮಳೆ ನೀರು ನುಗ್ಗಿ ಒಂದಷ್ಟು ಸಮಸ್ಯೆಗಳು ಉಂಟಾಗಿದ್ದವು ಕಾರಣ ರಾಜಕಾಲುವೆ ಮೂಲಕ ಸರಾಗವಾಗಿ ನೀರು ಹೋಗದೆ ಇರುವುದು ಈ ಸಮಸ್ಯೆಗೆ ಪರಿಹಾರವನ್ನು ಹುಡುಕಿದಾಗ ರಾಜಕಾಲುವೆಗೆ ಸಂಬಂಧಿಸಿದಂತೆ ತಿಪ್ಟೂರು ನಗರದ ಕೆ ಸಿ ಡಿಪೋದ ಕಾಂಪೌಂಡ್ ಸ್ವಲ್ಪ ಮಟ್ಟಿಗೆ ಅಡ್ಡ ಬಂದಿದ್ದು ಜೊತೆಗೆ ಒಂದು ಕಟ್ಟಡ ಕೂಡ ಅಡ್ಡ ಬಂದಿದೆ ಮುಂದಿನ ದಿನಗಳಲ್ಲಿ ನಿಯಮಾನುಸಾರ ರಾಜಕಾಲುವೆ ಒತ್ತುವರಿ ಮಾಡಿರುವ ಜಾಗದ ಮಾಲೀಕರಿಗೆ ಮತ್ತು ಇಲಾಖೆಗೆ ನೋಟಿಸ್ ನೀಡುತ್ತೇವೆ ನಂತರ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗುತ್ತದೆ ತಿಪ್ಟೂರು ಅಮಾನಿಕೆರೆಯ ಬಫರ್ಸುವನ್ನು ಅನಾದಿಕಾರದಿಂದಲೂ ವೈಜ್ಞಾನಿಕವಾಗಿ ಮೀಸಲಿಟ್ಟಿದ್ದಾರೆ ಯಾರೂ ಕೂಡ ಬಫರ್ಸುವನ್ನು ಒತ್ತುವರಿ ಮಾಡಬಾರದು ಹಾಗೇನಾದರೂ ಒತ್ತುವರಿ ಮಾಡಿದ್ದರೆ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳುವುದಾಗಿ ಈ ಮೂಲಕ ತಿಳಿಸಿದರು ಇದೇ ಸಂದರ್ಭದಲ್ಲಿ ಡಿ ವೈಎಸ್ಪಿ ವಿನಾಯಕ ಶೆಟ್ಟಿಗೆರೆ ಪೌರಾಯುಕ್ತ ವಿಶ್ವೇಶ್ವರಯ್ಯ ಬದರಗಡೆ ಸರ್ವೆ ಇಲಾಖೆಯ ಸಿಬ್ಬಂದಿಗಳು ಪೊಲೀಸ್ ಹಾಗೂ ನಗರಸಭೆ ಸಿಬ್ಬಂದಿ ಮತ್ತು ಎಂ ಐ ಎನ ಅಧಿಕಾರಿಗಳು ಹಾಜರಿದ್ದರು ವರದಿ ಸೋಮನಾಥ್ ತಿಪ್ಟೂರ್ ದೊಡ್ಡಯ್ಯ ಎಂ ಇವತ್ತು ನಾವು ಈ ಕಂಚ ಬಡಾವಣೆಯಿಂದ ಕೆರೆಯವರೆಗೂ ರಾಜಕಾಲುವೆ ಒತ್ತುವರಿ ಕಾರ್ಯಾಚರಣೆ ತೆರ ತೆರವುಗೊಳಿಸಲು ಕಾರ್ಯಾಚರಣೆ ಮಾಡ್ತಾಯಿದೀವಿ ಇದು ಆಲ್ರೆಡಿ ವರ್ಕು ಇತ್ತು ಆದರೆ ಕೆಲವು ನ್ಯಾಯಾಲಯದಲ್ಲಿ ಇರೋದ್ರಿಂದ ಪ್ರಕರಣ ಸ್ಟಾಪ್ ಮಾಡಿದ್ವಿ ಸ್ಟೇ ತಂದು ಕೆಲವು ಅಕ್ಕಪಕ್ಕ ಜನಗಳು ಅದನ್ನು ಕೋರ್ಟ್ ಆದೇಶದಂತೆ ಎಲ್ಲ ಆಗಿದೆ ಸ್ಟೇ ಕ್ಯಾನ್ಸಲ್ ಆಗಿದೆ ಅದಕ್ಕೆ ಇವತ್ತು ನಾವು ಈ ಮುನ್ಸಿಪಲ್ಲು ಪೊಲೀಸು ಮತ್ತು ಇ ಬಿ ಸಹಯೋಗದೊಂದಿಗೆ ಪೊಲೀಸ್ನ ಬಂದೋಬಸ್ತಲ್ಲಿ ಇವತ್ತು ಕಾರ್ಯಾಚರಣೆ ತೊ ತೆರವುಗೊಳಿಸ್ತಾ ಇದ್ದೀವಿ ಇಲ್ಲಿ ಈಗ ಯಾವುದೂ ಸಮಸ್ಯೆ ಇಲ್ಲ ಯಾರು ಪುಲಿ ಪಕ್ಕ ಅಕ್ಕಪಕ್ಕದವ್ರು ಯಾರೂ ಬಂದು ಕೇಳೋದಕ್ಕೆ ಯಾರು ಇಲ್ಲ ಸದ್ಯಕ್ಕೆ ನಾವು ಈ ಕೆರೆಯಿಂದ ಕಂಚಾಘಟ್ಟ ಬಡಾವಣೆ ಉಳಿಯ ರೋಡ್ವರೆಗೂ ನಾವು ತೆರವು ಕಾರ್ಯಾಚರಣೆ ಕೈಗೊಳ್ತಾ ಇದ್ದೀವಿ ಈ ಕಾಮಗಾರಿನ ಇನ್ನೊಂದು ಒಂದೂವರೆ ತಿಂಗಳು ಎರಡು ತಿಂಗಳೊಳಗೆ ಮುಗಿಸ್ತೀವಿ ಸೆಂಟ್ರಲ್ ಯಾವ್ದಾದ್ರು ಬಿಲ್ಡಿಂಗ್ಸ್ ಅಡ್ಡ ಬಂದಿದ್ದಾವೆ ಬಂದು ಬರುತ್ತೆ ಸರ್ವೆ ಮಾಡಿದ್ದೀವಿ ಅದಕ್ಕೆ ತೆರವು ಕಾರ್ಯಾಚರಣೆಗೊಳಿಸಲು ಅದು ಕಾರ್ಯಕ್ರಮ ಅದು ಪ್ರೋಸೆಸ್ ಇದೆ ಅದು ಪ್ರೋಸೆಸ್ ಮಾಡಿ ಆಮೇಲೆ ಕಾರ್ಯಾಚರಣೆ ಕೈಗೊಳ್ತೀವಿ ಸದ್ಯಕ್ಕೆ ಈಗ ಯಾವುದೇ ಬಿಲ್ಡಿಂಗ್ ಅಡ್ಡ ಬರೋದಿಲ್ಲ ಈಗ ಕೆ ಎಸ್ ಆರ್ ಟಿ ಸಿ ಡಿಪೋದು ಕಾಂಪೌಂಡ್ ಅಡ್ಡ ಬಂದಿದೆಯಲ್ಲ ಇದ್ರ ಬಗ್ಗೆ ಸರ್ ಅದು ಸರ್ಕಾರಿ ಜಾಗ ಇದೆ ಅದನ್ನು ನೋಡಿಬಿಟ್ಟು ನಾವು ಅದು ಕ್ರಮ ಕೈಗೊಳ್ತೀವಿ ಹೋಗೋದಾದ್ರೆ ನಾವು ಹೊಡಿತೀವಿ ಅದಕ್ಕೆ ಕೆರೆಗೆ ಕನೆಕ್ಟಿವಿಟಿ ಇದೆ ಸದ್ಯಕ್ಕೆ ಯಾವುದು ಅಲ್ಲಿ ಅಡಚಣೆ ಇಲ್ಲ ಇದು ಸರಾಗ ಇದೆ ತೊಂದರೆ ಇಲ್ಲ ತೆಗಿಬೇಕು ಅಂದ್ರೆ ನಾವು ತೆಗಿತೀವಿ ಅದು ಅವರ ಕೆ ಎಸ್ ಆರ್ ಟಿ ಸಿಗೆ ನೋಟಿಸ್ ಕೊಟ್ಬಿಟ್ಟು ಅದು ತೆಗಿಯೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್ ಇದು ಎಷ್ಟು ಅಗಲ ಎಷ್ಟು ಉದ್ದ ಇದೆ ಸರ್ ಈಗ ಒಟ್ಟಿಗೆ ಈ ರಾಜಕಾಲುವೆ ಮಾದಿಹಳ್ಳಿಯಿಂದ ಕೆರೆವರೆಗೂ ಬರುತ್ತೆ ಸುಮಾರು ಒಂದು ಆರು ಆರೂವರೆ ಕಿಲೋಮೀಟ್ರ್ ಬರುತ್ತೆ ಅಗಲ ಒಂದು ನಲ್ವತ್ತಡಿ ಇದೆ ಎಲ್ಲ ಸರ್ವೆ ಮಾಡಿದ್ದೀವಿ ಎ ಡಿ ಎಲ್ ಆರು ಮತ್ತು ತಹಸೀಲ್ದಾರ್ ಸಹಯೋಗದಂಗೆ ಸರ್ವೆ ಮಾಡಿಸಿ ಕಲ್ಲುಗಳನ್ನ ಹಾಕ್ಕೊಂಡಿದ್ದೀವಿ ಎಲ್ಲ ಮಾರ್ಕ್ ಮಾಡಿದ್ದೀವಿ ಆ ಮಾರ್ಕ್ನಂತೆಯೇ ಅವರ ಆದೇಶದಂತೆ ನಾವು ತೆಗೀತಾ ಇದ್ದೀವಿ ಈ ರಾಜಕಾಲುವೆಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಲೇಔಟ್ಗಳು ಒತ್ತುವರಿ ಆಗಿದೆವಾ ಅದೇ ಈಗೆಲ್ಲ ಒತ್ತುವರಿಯಾಗಿತ್ತು ಈಗ ಇವೆಲ್ಲ ಲೇಔಟ್ ಒತ್ತುವರಿ ಯಾವುದಾಗಿಲ್ಲ ಲೇಔಟ್ನವ್ರು ಏನ್ ಮಾಡಿದ್ದಾರೆ ಅವಳಿಗೆ ರಸ್ತೆಗಳಿಲ್ಲ ರಸ್ತೆಗಳನ್ನೇ ನಮ್ಮ ರಾಜಕಾಲುವೆ ಮಾಡ್ಕೊಂಡಿದ್ದಾರೆ ಅದನ್ನ ಈಗ ನಾವು ಕಾರ್ಯಾಚರಣೆ ಮಾಡ್ತಾ ಇದೀವಿ ತೆರವುಗೊಳಿಸ್ತಾ ಇದೀವಿ ನಮ್ಮ ಸರ್ಕಾರಿ ಜಾಗ ತೆರವುಗೊಳಿಸ್ತಾ ಇದೀವಿ ಅವರು ಲೇಔಟ್ನವರು ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೇಕು ಆ ರಸ್ತೆಗೆ